News ಏಟೀನ್ಗೆ ಸ್ವಾಗತ. ನಾನು ಶಿವರಾಮ ಸುಂಡಿ. ಧಾರವಾಡದ ಪುಟ್ಟ ಹಳ್ಳಿ ವಿಶ್ವಮಟ್ಟದಲ್ಲಿ ಗಮನ ಸೆಳೀತಾ ಇದೆ. ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ತೀರ್ಥ ಗ್ರಾಮದ ಫಾತಿಮಾ ಬೀಬಿ ಫಾತಿಮಾ ಅವರ ಒಂದು ಸ್ವಯಂ ಸೇವಾ ಸಂಘ ವಿಶ್ವಮಟ್ಟದ ಪ್ರಶಸ್ತಿಗೆ ಭಾಜನವಾಗಿದೆ. ಈಕ್ವಿಟರ್ ಇನಿಷಿಯೇಟಿವ್ ಅನ್ನೋ ಒಂದು ಪ್ರಶಸ್ತಿಗೆ ಭಾಜನ ಆಗುವ ಮೂಲಕ ದೇಶಕ್ಕೆ ಒಂದು ಹೆಮ್ಮೆ ತರುವಂತಹ, ಒಂದು ದೇಶಕ್ಕೆ ಕೀರ್ತಿ ತರುವಂತಹ ಕೆಲಸವನ್ನು ಬೀಬಿ ಫಾತಿಮಾ ಅವರ ಒಂದು ಸಂಸ್ಥೆ ಮಾಡೋದ್ರ ಮೂಲಕ ಧಾರವಾಡಕ್ಕೂ ಸಹ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದ ಒಂದು ಹೆಮ್ಮೆ ಅನ್ನೋ ರೀತಿಯಲ್ಲಿ ಈ ಒಂದು ಸ್ವಸಹಾಯ ಸಂಘ ಕಾರ್ಯನಿರ್ವಹಿಸ್ತಾ ಇದೆ. ಈ ಒಂದು ಸ್ವಸಹಾಯ ಸಂಘ ಒಂದು ಹಲವಾರು ರೀತಿಯ ಒಂದು ಚಟುವಟಿಕೆಗಳನ್ನು ಮಾಡ್ಕೊಂಡು ಬರ್ತಾ ಇದೆ. ಏನು ಇಲ್ಲಿ ಮುಖ್ಯವಾಗಿ ಅಂದರೆ ಈಗೇನು ಸಿರಿಧಾನ್ಯಗಳನ್ನು ಸಂರಕ್ಷಿಸುವ ಮತ್ತು ಏನು ನೈಸರ್ಗಿಕ ಒಂದು ಏನು ಸಾವಯವ ಕೃಷಿನ ಬೆಂಬಲಿಸುವಂತಹ ಮತ್ತು ಸಿರಿಧಾನ್ಯಗಳನ್ನು ಸೇವಿಸುವ ಮೂಲಕ ಏನು ಆರೋಗ್ಯ ಸುಧಾರಣೆ ನಿಟ್ಟಿನಲ್ಲಿ ಎಲ್ಲ ಬಹುರೂಪದಲ್ಲಿ ಈ ಒಂದು ಸ್ವಸಹಾಯ ಸಂಘ ಕೆಲಸ ಮಾಡ್ತಾ ಇದೆ. ಈ ಒಂದು ಸಂಘ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಸ್ತಿತ್ವಕ್ಕೆ ಬಂತು. ಆರಂಭದಲ್ಲಿ ಹದಿನಾಲ್ಕು ಸದಸ್ಯರು ಈ ಒಂದು ಸಂಘದ ಸ್ವಸಹಾಯ ಸಂಘದ ಮೆಂಬರ್ಸ್ ಆಗಿದ್ದರು. ಈಗ ಅದರ ಸಂಖ್ಯೆ ಹದಿನಾರಕ್ಕೆ ಏರಿಕೆಯಾಗಿದೆ. ಈ ಒಂದು ಸಂಘ ತನ್ನ ಚಟುವಟಿಕೆಗಳ ಮೂಲಕನೇ ಒಂದು ಗಮನ ಸೆಳೀತಾ ಅಂತ ಸೆಳೀತಾ ಬಂದಿದೆ. ಇಲ್ಲಿ ಏನು ಸಿರಿಧಾನ್ಯಗಳು, ಅದರಲ್ಲೂ ಏನು ರಾಗಿ ಇರ್ಬೋದು, ಜೋಳ ಇರ್ಬೋದು, ನವಣೆ, ಸಾವೆ, ಕೊರ್ಲು ಇತ್ಯಾದಿ ಒಂಬತ್ತು ಸಿರಿಧಾನ್ಯಗಳನ್ನು ಆ ಒಂದು ಸಿರಿಧಾನ್ಯದಲ್ಲಿ ಬರುವಂತಹ ಬೇರೆ ಬೇರೆ ತಳಿಗಳನ್ನು, ಅಂದರೆ ಈಗ ರಾಗಿ ಅಂದ ಕೂಡಲೇ ಹತ್ತಾರು ತಳಿಗಳು ಬರುತ್ತೆ. ಆ ರೀತಿ ನವಣೆ ಅಂದ ಕೂಡಲೇ ಅಲ್ಲೂ ಸಹ ಹತ್ತಾರು ತಳಿಗಳು ಬರುತ್ತೆ. ಅಂತಹ ವೆರೈಟಿ ವೆರೈಟಿ ತಳಿಗಳನ್ನು ಸಂರಕ್ಷಣೆ ಮಾಡುವಂತಹ ಕೆಲಸವನ್ನು ಈ ಒಂದು ಸಂಘ ಮಾಡ್ತಾ ಇದೆ. ಕೇವಲ ಒಂದು ಏನು ಬೀಜ ಸಂರಕ್ಷಣೆಗೆ ಮಾತ್ರ ಇದು ಇವ್ರದ್ದು ಸೀಮಿತ ಆಗಿಲ್ಲ. ಮತ್ತು ಇಲ್ಲೇನು ಬೀಜ ಸಂರಕ್ಷಣೆ ಮಾಡುವಂತಹ ಒಂದು ಸಮುದಾಯ ಬೀಜ ಕೇಂದ್ರ ಅಂತಲೇ ಒಂದು ಈ ಒಂದು ಸಂಸ್ಥೆ ಮಾಡಿದೆ. ಇಲ್ಲಿ ಏನು ಬೀಜ ತಯ ಏನು ಸಂರಕ್ಷಣೆ ಮಾಡುತ್ತೆ, ಅದನ್ನು ರೈತರಿಗೆ ಕೊಡುವಂತಹ ಕೆಲಸವನ್ನು ಮಾಡುತ್ತೆ. ಯಾರೇ ರೈತರು ಬಂದರೂ ಸಹ ಇಲ್ಲಿ ಏನು ಬೀಜ ಕೊಡುವಂತಹ ಕೆಲಸ ಆಗುತ್ತೆ. ಅಂದರೆ ಅವ್ರಿಗೆ ಅಗತ್ಯಕ್ಕೆ ತಕ್ಕಂತೆ ಕೆ ಜಿ ಇರ್ಬೋದು, ಎರಡು ಕೆ ಜಿ ಅಪ್ ಟು ಐವತ್ತು ಕೆ ಜಿವರೆಗೂ ಸಹ ಇಲ್ಲಿ ಒಂದು ಬೀಜಗಳನ್ನ, ಸಿರಿಧಾನ್ಯದ ಬೀಜಗಳನ್ನು ಕೊಡಲಾಗುತ್ತೆ. ಇಲ್ಲಿ ಸಿರಿಧಾನ್ಯ ಒಂದೇ ಅಲ್ಲ, ಸಿರಿಧಾನ್ಯ ಅಂದರೆ ಏಕದಳ ಧಾನ್ಯ ಇರ್ಬೋದು, ದ್ವಿದಳ ಧಾನ್ಯ ಜೊತೆಗೆ ಏನು ಬೇಳೆಕಾಳು, ಏನು ಎಣ್ಣೆಕಾಳು, ಎಣ್ಣೆಕಾಳುಗಳಿದೆ. ಆ ಮೂರು ವೆರೈಟಿಗಳನ್ನ ಇಲ್ಲಿ ಸಂರಕ್ಷಣೆ ಮಾಡೋದ್ರ ಜೊತೆಗೆ ರೈತರಿಗೆ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಯಾರ ಯಾರಾದರೂ ರೈತರಿಗೆ ಈಗ ಏನು ದುಡ್ಡು ಕೊಡ್ಲಿಕ್ಕಾಗಿಲ್ಲ ಅಂದರೆ ಉಚಿತವಾಗಿಯೇ ಆ ಒಂದು ಸಿರಿಧಾನ್ಯಗಳನ್ನ ಕೊಡ್ತಾರೆ. ಆ ಒಂದು ರೈತ ತೆಗೆದುಕೊಂಡು ಹೋದಂತಹ ರೈತ ಒಂದು ಕೆ ಜಿ ತೆಗೆದುಕೊಂಡು ಹೋಗಿದ್ರೆ ಎರಡು ಕೆ ಜಿ ವಾಪಸ್ ಮರಳಿಸಿದ್ರೆ ಸಾಕು. ಅಷ್ಟಕ್ಕೆ ಈ ಒಂದು ಸಂಘ ಒಂದು ಪ್ರೋತ್ಸಾಹ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಇಲ್ಲಿ ಬರೀ ಸಿರಿಧಾನ್ಯಗಳನ್ನ ಸಂರಕ್ಷಣೆ ಮತ್ತು ಉತ್ಪಾದನೆ ಮಾತ್ರ ಇವರ ಗುರಿ ಅಲ್ಲ, ಸಿರಿಧಾನ್ಯಗಳ ಮೂಲಕ ಏನು ವೆರೈಟಿ ವಸ್ತುಗಳನ್ನು ತಯಾರು ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಆ ಒಂದು ಏನು ನಾ ಸಾವೆ ಇರ್ಬೋದು, ನವಣೆ, ಈಗೇನು ಸಿರಿಧಾನ್ಯಗಳನ್ನ ಅಕ್ಕಿ ರೂಪದಲ್ಲಿ ಆ ಒಂದು ರವೆ ರೂಪದಲ್ಲಿ ಮತ್ತು ಬೇರೆ ಬೇರೆ ರೂಪದಲ್ಲಿ ಮಾಡಲಿಕ್ಕೆ ತಾವು ತಮ್ಮದೇ ಆದ ಒಂದು ಯಂತ್ರಗಳನ್ನ ಅಳವಡಿಸ್ಕೊಂಡಿದ್ದಾರೆ. ಇಲ್ಲಿ ಯಂತ್ರಗಳನ್ನ ಹಾಕ್ಕೊಂಡಿದ್ದಾರೆ. ಈ ಒಂದು ತೀರ್ಥ ಗ್ರಾಮದಲ್ಲಿನೇ ಒಂದು ಪುಟ್ಟ ಯೂನಿಟ್ಗಳನ್ನ ಹಾಕ್ಕೊಂಡಿದ್ದಾರೆ. ಅದಕ್ಕೆ ಹೈದರಾಬಾದ್ ಮೂಲದ I I M R ಸಂಸ್ಥೆ ಬೆಂಬಲವಾಗಿ ನಿಂತಿದೆ. ಇವ್ರಿಗೇನು ಅಗತ್ಯವಿರುವಂತಹ ಏನು ಯಂತ್ರಗಳನ್ನ ಕೊಡಿಸುವಂತಹ, ಸ್ಪಾನ್ಸರ್ ಆಗಿ ಕೊಡಿಸುವಂತಹ ಕೆಲಸವನ್ನು I I M R ಮಾಡಿದೆ. ಈ ಒಂದು ಯಂತ್ರಗಳ ಸಹಾಯದಿಂದ ಏನು ಅಕ್ಕಿ, ರವೆ ಬೇರೆ ಬೇರೆ ಬೇರ್ಪಡಿಸ್ಕೊಂಡು ಮತ್ತೆ ಉಪ ಉತ್ ಅಂದರೆ ಮೌಲ್ಯವರ್ಧಿತ ಉತ್ಪನ್ನಗಳನ್ನ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಏನು ರಾಗಿಯಿಂದ ರೊಟ್ಟಿ ಮಾಡ್ಬೋದಿರ್ಬೋದು ಮತ್ತು ರಾಗಿಯಿಂದ ಬೇರೆ ಬೇರೆ ವೆರೈಟಿಗಳು, ನವಣೆಯಿಂದನೂ ಸಹ ಈ ರೀತಿ ಅಂದರೆ ರೊಟ್ಟಿ ಮತ್ತು ರವೆ ಇರ್ಬೋದು ಮತ್ತು ಏನು ಶಾವಿಗೆ ಇರ್ಬೋದು, ಈ ರೀತಿ ಉತ್ಪನ್ನಗಳನ್ನ ಮಾಡುವಂಥ ಸಿರಿಧಾನ್ಯದ ಉತ್ಪನ್ನಗಳನ್ನ ಮಾಡುವ ಮೂಲಕ ಅವುಗಳನ್ನ ಮಾರುಕಟ್ಟೆಗೆ ತಲುಪಿಸುವಂತಹ, ಅಲ್ಲಿ ಮಾರಾಟ ಮಾಡುವಂತಹ ಮತ್ತು ಜೊತೆಗೆ ಎಲ್ಲೆಲ್ಲಿ ಏನು ಪ್ರದರ್ಶನಗಳಿರುತ್ತೆ, ಎಕ್ಸಿಬಿಷನ್ ಇರ್ತದೆ, ಕಾರ್ಯಕ್ರಮಗಳಿರುತ್ತೆ, ಅಲ್ಲಿ ಹೋಗ್ಬಿಟ್ಟು ಸಿರಿಧಾನ್ಯಗಳನ್ನ ತಯಾರು ಮಾಡಿ ಆ ಅಡುಗೆ ಮಾಡಿ ಬಡಿಸುವಂತಹ ಕೆಲಸವನ್ನು, ಅವಿ ಅದರ ಸವಿಯನ್ನು ಜನರಿಗೆ ಉಣಿಸುವಂತಹ ಕೆಲಸವನ್ನು ಸಹ ಈ ರೀತಿ ಈ ಒಂದು ಸಂಸ್ಥೆ ಮಾಡ್ತಾ ಇದೆ. ಹೀಗಾಗಿ ಬಹುರೂಪದಲ್ಲಿ ಈ ಒಂದು ಸಿರಿಧಾನ್ಯಗಳ ಸಂರಕ್ಷಣೆ ಮಾಡುವಂತಹ ಕೆಲಸವನ್ನು ಈ ಸಂಸ್ಥೆ ಮಾಡ್ತಾ ಇದೆ. ಈಗೇನು ವಿಶ್ವಸಂಸ್ಥೆ ಒಂದು ಸ್ಪರ್ಧೆಗೆ ಒಂದು ಅವಕಾಶ ಮಾಡಿಕೊಟ್ಟಿತ್ತು. ಅಲ್ಲೇನು ನೈಸರ್ಗಿಕ ಒಂದು ಸಂರಕ್ಷಣೆ ಮಾಡುವ ಮೂಲಕ ಏನು ನೈಸರ್ಗಿಕ ತಾಪಮಾನ ಸಂರಕ್ಷಣೆ ನಿಟ್ಟಿನಲ್ಲಿ ಏನು ಮಹಿಳೆಯರು ಮತ್ತು ಯುವಕರ ಪಾತ್ರ ಅನ್ನೋ ಒಂದು ಸಬ್ಜೆಕ್ಟ್ ಆಧಾರಿತ ಒಂದು ಸ್ಪರ್ಧೆಯನ್ನು ಆಯೋಜನೆ ಮಾಡಿತ್ತು. ಆ ಸ್ಪರ್ಧೆಯಲ್ಲಿ ಸುಮಾರು ಒಂದು ನೂರ ಒಂಬತ್ತು ದೇಶಗಳ ಏಳ್ನೂರಕ್ಕೂ ಹೆಚ್ಚು ಪ್ರತಿನಿಧಿಗಳು ಅಂದರೆ ಸ್ಪರ್ಧಿಗಳು ಭಾಗಿಯಾಗಿದ್ದರು. ಆ ಒಂದು ಅಷ್ಟು ಏಳ್ನೂರಕ್ಕೂ ಹೆಚ್ಚು ಸ್ಪರ್ಧಿಗಳಲ್ಲಿ ಏನು ಎಂಟು ಪ್ರಶಸ್ತಿಗಳನ್ನ ಕೊಡಲಾಗಿದೆ, ಎಂಟು ದೇಶಗಳಿಗೆ ಪ್ರಶಸ್ತಿಯನ್ನ ಕೊಡಲಾಗಿದೆ. ಭಾರತ ದೇಶದಿಂದ ಈಗೇನು ಫಾತಿಮಾ ಅವರ ಒಂದು ಸ್ವಯಂ ಸೇವಾ ಸಂಸ್ಥೆ ಆಯ್ಕೆಯಾಗಿದೆ. ಹಾಗಾಗಿ ಈ ಒಂದು ಫಾತಿಮಾ ಅನ್ನೋ ಒಂದು ಸಂಸ್ಥೆ ದೇಶಕ್ಕೂ ಹೆಮ್ಮೆ ಅಂತ ಹೇಳ್ಬೋದು ಮತ್ತು ನಮ್ಮ ಧಾರವಾಡಕ್ಕೂ ಹೆಮ್ಮೆ ಅಂತಲೇ ಹೇಳ್ಬೋದು. ಈ ಒಂದು ಪ್ರಶಸ್ತಿ ಏನು ಇಪ್ಪತ್ತು ಸಾವಿರ ಡಾಲರ್ ಅಮೆರಿಕನ್ ಡಾಲರ್ ಪ್ರಶಸ್ತಿ ಮೊತ್ತ ಆಗಿದೆ. ಅದು ಏನು ಎಂಟೂವರೆ ಲಕ್ಷ ಅಂದರೆ ಭಾರತದ ಕರ ರೂಪಾಯಿ ಲೆಕ್ಕ ಹಾಕಿದರೆ ಎಂಟೂವರೆ ಲಕ್ಷ ಪ್ರಶಸ್ತಿಯನ್ನು ಪ್ರಶಸ್ತಿ ಮೊತ್ತವಾಗಿದೆ. ಈ ಪ್ರಶಸ್ತಿ ಏನು ಅಕ್ಟೋಬರ್ನಲ್ಲಿ ಪ್ರದಾನ ಮಾಡಲಾಗುತ್ತೆ. ಈಗಾಗಲೇ ಆ ಒಂದು ರೀತಿಯಲ್ಲಿ ಆ ಒಂದು ಪ್ರಶಸ್ತಿ ಘೋಷಣೆ ಆಗಿರೋದಕ್ಕೆ, ವಿಶ್ವಸಂಸ್ಥೆಯ ಪ್ರಶಸ್ತಿ ಘೋಷಣೆ ಆಗಿರೋದಕ್ಕೆ ಇಡೀ ಒಂದು ಗ್ರಾ ಒಂದು ಸ್ವಯಂ ಸೇವಾ ಸಂಸ್ಥೆಯ ಸದಸ್ಯರಿರ್ಬೋದು ಮತ್ತು ಅಧ್ಯಕ್ಷರಿರ್ಬೋದು, ಜೊತೆಗೆ ಗ್ರಾಮಸ್ಥರಲ್ದೇ ಧಾರವಾಡದ ಜಿಲ್ಲೆಯ ಜನನೇ ಹೆಮ್ಮೆಯಿಂದ ಖುಷಿ ಪಡ್ತಾ ಇದ್ದಾರೆ. ಮತ್ತು ಆ ಒಂದು ಪ್ರಶಸ್ತಿ ತಗೊಳ್ಳೋದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ಮತ್ತೆ ನಮಗೆ ಬೇರೆ ಬೇರೆ ರೀತಿಯ ಚಟುವಟಿಕೆಗಳು ಮಾಡಲಿಕ್ಕೆ ಇದು ಒಂದು ಪ್ರಶಸ್ತಿ ಸ್ಫೂರ್ತಿದಾಯಕವಾಗಿದೆ ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ದಾರೆ.
ನಮ್ಗೆ ಇಕ್ವಿಟರ್ ಇನ್ಸ್ಟಿಟ್ಯೂ ಅಂತ ಒಂದು ಪ್ರಶಸ್ತಿ ಸಿಕ್ಕ ಸರ್. ಅಂದ್ರೆ ನಿಸರ್ಗ ಆಧಾರಿತ ತಾಪಮಾನ ನಿಯಂತ್ರಣಕ್ಕೆ ಮಹಿಳೆ ಮತ್ತು ಯುವಜನರ ಪಾತ್ರ ಅನ್ನೋ ಒಂದು ಕಾನ್ಸೆಪ್ಟ್ ಮೇಲೆ ನಮಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಸರ್. ನಾವು ನಿಸ ಅಂದ್ರೆ ಪರಿಸರದ ಜೊತೆ ಕೆಲಸ ಮಾಡ್ತಾ ಇದ್ದೇವೆ ಸರ್. ಪರಿಸರದ ಜೊತೆ ಆಮೇಲೆ ರೈತರ ಜೊತೆ ಕೆಲಸ ಮಾಡ್ತಾ ಇದ್ದೇವೆ ಸರ್. ಪರಿಸರಕ್ಕೆ ಹಾನಿ ಆಗದಂಥ ನಾವು ಸಿರಿಧಾನ್ಯಗಳನ್ನ ಬೆಳ್ಯಾಕತ್ತೇವೆ ರೀ. ಆಮೇಲೆ ಸಾವಯವ ಬೆಳೆಗಳನ್ನು ಬೆಳೀತಾ ಇದ್ದೀವಿ ಸರ್. ಹಾಗಾಗಿ ಬೆಳೆಗಳನ್ನು ಬೆಳೆಯೋದಲ್ಲದೆ ಆಮೇಲೆ ಆಹಾರ ಭದ್ರತೆಗಾಗಿ ನಾವು ಪ್ರೊಸೆಸಿಂಗ್ ಯೂನಿಟನ್ನು ಹಾಕಿದ್ದೇವೆ. ರೈತರು ಬೆಳೆದಂಥ ಬೆಳೆಗಳನ್ನು ಕ್ಲೀನ್ ಮಾಡಿಕೊಡ್ತಾ ಇದ್ದೇವೆ ಸರ್. ಅಕ್ಕಿಯನ್ನು ಮಾಡ್ತಾ ಇದ್ದೀವಿ, ಹಿಟ್ಟು ಮಾಡ್ತಾ ಇದ್ದೀವಿ, ರೊಟ್ಟಿ, ಸಿರಿಧಾನ್ಯದ ರೊಟ್ಟಿ, ಸಿರಿಧಾನ್ಯದ ಶಾವಿಗೆಗಳನ್ನು ಮಾಡ್ತಾ ಇದ್ದೇವೆ ಸರ್. ಆಮೇಲೆ ನಾವು ನ್ಯೂಟ್ರಿಷನ್ ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದೇವೆ ರೀ. ಅಂದ್ರೆ ಪ್ರತಿ ನಮ್ಮ ಫಂಕ್ಷ ಯಾವುದೇ ಕಾರ್ಯಕ್ರಮನಲ್ಲಿ ನಾವು ಅಲ್ಲಿ ಸಿರಿಧಾನ್ಯದ ಅಡುಗೆಗಳನ್ನು ಮಾಡೋದು, ಆಮೇಲೆ ಮರೆತು ಹೋದ ಖಾದ್ಯಗಳ ಅಡುಗೆಗಳನ್ನು ಮಾಡಿ ನಾವು ಬಡಿಸ್ತಾ ಇದ್ದೇವೆ ಸರ್ ಜನರಿಗೆ. ಆಮೇಲೆ ಗಾ ಗ್ರಾಹಕರಿಗೂ ನಾವು ಸಿರಿಧಾನ್ಯದ ಬಗ್ಗೆ ಅವೇರ್ನೆಸ್ಸನ್ನು ಮೂಡಿಸ್ತಾ ಇದ್ದೇವೆ ಸರ್. ಹಾಗಾಗಿ ನಮ್ಗೆ ಈ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಸರ್.
ಹ್ಮ್ ಎಷ್ಟು ನಮ್ಮ ಪ್ರಶಸ್ತಿ ಮೊತ್ತ?
ಅದು ಅಮೇರಿಕನ್ ಹತ್ತು ಸಾವಿರ ಡಾಲರ್ ಸರ್. ನಮ್ಮ ಇಂಡಿಯನ್ ರುಪಿ ಎಂಟು ಲಕ್ಷ, ಎಂಟು ಪಾಯಿಂಟ್ ಐದು ಲಕ್ಷ.
ಹ್ಮ್ ಅಂದ್ರೆ ಭಾಳ ಖುಷಿ ಆಗ್ಯದ ನಿಮಗೆಲ್ಲ.
ಹಾಂ, ಖುಷಿಯಾಗಿದೆ ಸರ್.
ಯಾವತ್ತು ಸ್ಟಾರ್ಟ್ ಮಾಡಿದ ಸಂಘನ?
ಸಂಘ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಸ್ಟಾರ್ಟ್ ಮಾಡಿದ್ವಿ ಸರ್. ನಾವು ಹದಿನಾಲ್ಕು ಜನ ಮಹಿಳೆಯರು ಅದೇವ್ರಿ. ಅದರಲ್ಲಿ ಎಲ್ಲ ಕಮ್ಯುನಿಟಿಯವರು ಇದೇವೆ ಸರ್. ನಾವು ಒಂದೇ ಕಮ್ಯುನಿಟಿಯವರಿಲ್ಲ, ಎಲ್ಲ ಕಮ್ಯುನಿಟಿಯವರು ಸೇರಿಕೊಂಡು ಸಂಘವನ್ನು ಮಾಡಿದ್ದೇವೆ ಸರ್. ಸಂಘವನ್ನು ಮಾಡಿ ರೈತರ ಜೊತೆ ಕೆಲಸ ಮಾಡಕತ್ತಿದ್ದು ರೀ. ಕೆಲಸ ಮಾಡ್ತಾ ಮಾಡ್ತಾ ನಾವು ದೇಸಿ ಬೀಜಗಳ ಸಂರಕ್ಷಣೆಯನ್ನು ಮಾಡಬೇಕು ಅಂತೇಳಂದು ಒಂದು ನಿರ್ಧಾರವನ್ನು ತಗೊಂಡು ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ದೇಸಿ ಬೀಜ ಬ್ಯಾಂಕನ್ನು ಮಾಡಿದ್ದೇವೆ ಸರ್. ಇಲ್ಲಿ ಹೈಬ್ರಿಡ್ ಅದು ಯಾವುದನ್ನು ನಾವು ಇದು ಮಾಡಂಗಿಲ್ಲ ಸರ್. ಇಲ್ಲಿ ದೇಸಿ ಬೀಜಗಳಷ್ಟೇ ಸಿಗ್ತಾವ್ರಿ ನಮ್ಮ ಹತ್ರ.
ಯಾವ ಯಾವ ಪ್ರ
ನಾವು ಹದಿನಾಲ್ಕು ಜನ ಮೆಂಬರ್ ಅದಾವೆ ರೀ ಸರ.
ಹ್ಮ್
ಈ ಪ್ರಶಸ್ತಿ ಬಂದಿದ್ದು ಭಾಳ ಖುಷಿ ಆಗೈತೆ ರೀ ಸರ. ನಮ್ಗೆ ಈ ಪ್ರಶಸ್ತಿ ಬರ್ತೈತೆ ಅನ್ನೋದು ನಮ್ಗೆ ಇದು ಕನಸ್ನ್ಯಾಗ ಕಂಡಿದ್ದಿಲ್ಲ ರೀ ಸರ. ನಾವು ಇದನ್ನು ನಮ್ಗೆ ಇದು ಮಾಡಿ ಒಟ್ಟು ಪ್ರಶಸ್ತಿ ಭಾಳ ಖುಷಿ ಆಗೈತೆ ರೀ ಸರ. ನಾವು ಹದಿನಾಲ್ಕು ಜನನೂ ಕೆಲಸ ಮಾಡ್ತೀವಿ ರೀ.
ಹ್ಮ್
ಅವು ಅಧ್ಯಕ್ಷರಾಗಿ ಬಿಬಿಜಾನ್ ಹಳೆಮನಿ ಅಂತ ಮಾಡ್ತಾರೆ ರೀ. ನಾವು ಉಪಾಧ್ಯಕ್ಷರಾಗಿ ನಾವು ಕೆಲಸ ಮಾಡ್ತೀವಿ ರೀ ಸರ್.
ಹ್ಮ್
ನಮ್ಗೆ ಇದನ್ನೆಲ್ಲ ಕ್ಲೀನಿಂಗಿಂದು ಎಲ್ಲ ನಾವು ನೋಡ್ಕೊಂಡು ಹೋಕ್ಕೇವಲ್ಲ ರೀ. ನಾಲ್ಕು ಜನ ಅಲ್ಲೇ ಮಿಲ್ನೊಳಗೆ ಕೆಲಸ ಮಾಡ್ತೀವಿ ಸರ. ಇಲ್ಲಿ ನಾಲ್ಕು ಜನ ಮಾಡ್ತಾರೆ ರೀ. ಇನ್ನೂ ನಾವು ಮುಂದುವರ್ಸ್ಬೇಕು ಅನ್ನೋದೈತೆ ರೀ. ನಾವು ಇನ್ನು ಇನ್ನು ಏನರ ಬಿಸ್ನೆಸ್ ಮಾಡ್ಬೇಕು ಅನ್ನೋದೈತೆ ರೀ ಸರ. ಈ ಪ್ರಶಸ್ತಿ ಬಂದು ಇನ್ನೂ ನಾವು ಇಂಪ್ರೂವ್ ಮಾಡ್ಬೇಕು ಇದನ್ನು ಸಂಘನ ಅನ್ನೋದು ನಮ್ಮ ಆಸೆ ಐತ್ರಿ ಸರ.
ಅಂದ್ರೆ ಬೇರೆ ಕಡೆ ಬೆಳೆಸ್ಬೇಕಂತ.
ಹ್ಞೂ, ಇನ್ನೂ ಬೆಳೆಸ್ಬೇಕು ಅನ್ನೋದೈತ್ರಿ. ಇನ್ನೂ ಜನಕ್ಕೆ ನಾವು ಕೆಲಸ ಕೊಡಬೇಕು, ನಾವು ಇನ್ನಷ್ಟು ಮಂದಿನ ಹಾಕ್ಕೋಬೇಕು ನಮ್ಮ ಸಂಘಕ್ಕೆ ಅಂಥೇಳಿ ಅನ್ನೋದು ಇದು ಐತ್ರಿ.
ನಾನು ಈ BibiFatimaSHG ಕೆಲಸ ಮಾಡ್ತಾಯಿದ್ದೀವಿ ರೀ. ಇಲ್ಲೇ ಒಂಬತ್ತರ ಸಿರಿಧಾನ್ಯ ಬೆಳಿತೀವಿ ರೀ ನಾವು. ಒಂಬತ್ತರ ಸಿರಿಧಾನ್ಯ ವೆರೈಟಿ ವೆರೈಟಿ ಬೆಳಿತೀವಿ ರೀ, ಬೇರೆ ಬೇರೆ ಬೇರೆ. ಅವು ಇಲ್ಲೇ ಬೆಳೆದು ನಾವು ಇಲ್ಲೇ ಹಾರ್ವೆಸ್ಟಿಂಗ್ ಮಾಡಿಕೊಂಡು ಅಕ್ಕಿ ಪಕ್ಕಿ ಎಲ್ಲ ತಕ್ಕೊಂಡು ಅದ್ರಂದನ ಸ ಎಲ್ಲ ಅಕ್ಕಿ ರವೆ ತಕ್ಕೊಂಡು ಮತ್ತು ಅದ್ರಂದ ಅಡಿಗೆ ರೊಟ್ಟಿ ಮಾಡ್ತೀವಿ ರೀ, ಶಾವ್ಗೆ ಮಾಡ್ತೀವಿ, ಮತ್ತು ಹಪ್ಪಳ ಮಾಡ್ತೀವಿ. ಮಾಡಿಕೊಂಡು ನಾವು ಮೇಳಕ್ಕೆ ಹೊಕ್ಕೇವೆ ರೀ. ಮೇಳಕ್ಕೆ ಹೋಗಿ ಅಲ್ಲಿ ಮಾರಾಟ ಮಾಡ್ತೇವೆ. ಮತ್ತು ನಮ್ಗೆ ಹೆಚ್ಚಾಗಿದ್ದನ್ನು ದೇವದಾನಕ್ಕೆ ಹಾಕ್ತೇವೆ ರೀ ನಾವು. ದೇವದಾನಕ್ಕೆ ಮಾರಿಕೊಟ್ಟು ಉಳ್ದಾಗ ಉಳ್ದಾವಂದ್ರೆ ನಾವು ತೊಗೊಂಡು ಮೇಳಕ್ಕೆ ಮಾರ್ಕೊಡ್ತೇವೆ ರೀ. ಮಾರಿಕೊಂಡು ಮಾರಾಟ ಮಾಡ್ತೇವೆ ರೀ. ಹೊಳ್ಳಿ ಒಂದು ಎಂಟು ಹತ್ತು ಮಂದಿದು ಕೆಲಸ ಮಾಡ್ತೇವೆ ರೀ. ಮಿಲ್ನ್ಯಾಗ ಒಂದು ನಾಲ್ಕು ಜನ ಮಾಡ್ತೇವೆ ರೀ, ಇಲ್ಲಿ ಬೀಜ ಬ್ಯಾಂಕ್ನ್ಯಾಗ ಒಂದು ನಾಲ್ಕು ಜನ ಮಾಡ್ತೇವೆ ರೀ.
ಮತ್ತು ಜನರ ಪ್ರೋತ್ಸಾಹನೂ ಸಹ ಅಷ್ಟೇ ಒಂದು ಪ್ರೋತ್ಸಾಹ ಸಿಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಚಟುವಟಿಕೆಗಳು ಮಾಡಲಿ ಅಂತೇಳಿ ಜನತೆ ಸಹ ಹಾರೈಸ್ತಾ ಇದೆ. ನಮ್ಮದು ಸಹ ಒಂದು ಹಾರೈಕೆ ಇರಲಿ, ಈ ರೀತಿಯ ಒಂದು ಚಟುವಟಿಕೆಗಳು ಮುಂದುವರಿಲಿ ಮತ್ತು ಮತ್ತಷ್ಟು ದೊಡ್ಡ ಒಂದು ಆಲದ ಮರ ರೀತಿಯಲ್ಲಿ ಬೆಳೆದು ಇಲ್ಲಿನ ಒಂದು ಏನು ಸಿರಿಧಾನ್ಯಗಳನ್ನು ಸಂರಕ್ಷಿಸುವಂತಹ ಕೆಲಸವನ್ನ ಈ ಸ್ವಯಂ ಸೇವಾ ಸಂಸ್ಥೆ ಮಾಡಲಿ ಅಂತೇಳಿ ಹಾರೈಸೋಣ. Shivarama Sundi, news eighteen, Hubballi.